ಲ್ಯಾಬ್ ಅಸಿಸ್ಟೆಂಟ್ Ramya ಜೊತೆಗೆ ಆಟ ಆಡಿದ ಕತೆ. ನನ್ನ ಹೆಸರು ಪ್ರೀತಮ್, ವಯಸ್ಸು 18, ಎರಡನೇ ವರ್ಷ ಕಾಲೇಜ್ ಓದುತ್ತಿದ್ದಾಗ ನಡೆದ ಘಟನೆ ಇದು. ನಾನು ಅಲ್ಲಿವರೆಗೆ ಯಾರ ಜೊತೆನೂ ಆಟ ಆಡಿರಲಿಲ್ಲ. ಯಾವ ಹುಡುಗಿಯೂ ಇಷ್ಟವಾಗದೆ ಬೇಜಾರಾಗಿತ್ತು. ನನ್ನ ಅಮ್ಮನಂತಹ ದಪ್ಪವಾದ ಹಣ್ಣುಗಳು ಮತ್ತು ಕುಂದೆ ಹೊಂದಿರುವ ಮಹಿಳೆಯರ ಮೇಲೆ ಮಾತ್ರ ಆಸೆಯಿತ್ತು. ವಿದ್ಯಾಭ್ಯಾಸ ಮಾಡಲು ಚಿಕ್ಕ ಊರಿನಿಂದ ದೊಡ್ಡ ಪಟ್ಟಣಕ್ಕೆ ಹೋಗಿದ್ದೆ. ಊರಲ್ಲಿ ಇದ್ದಾಗ ಪ್ರತಿದಿನವೂ ಅಮ್ಮನ ಬೆವರಿನ ಚಡ್ಡಿಗಳನ್ನು ಎತ್ತಿಕೊಂಡು ಸ್ನಾನದ ಕೋಣೆಯಲ್ಲಿ ಹೋಗಿ ಸಾಮಾನನ್ನು ಕೈಯಿಂದ ಹೊಡೆದುಕೊಳ್ಳುತ್ತಿದ್ದೆ. ಅಮ್ಮ ಮಧ್ಯಾಹ್ನದ ಸಮಯದಲ್ಲಿ ಮಲಗಿದ್ದಾಗ ಅವಳ ನೈಟಿಯನ್ನು ಎತ್ತಿ ಹಿಡಿದು ಅವಳ ತೊಡೆಗಳನ್ನು ನೋಡಿ ಸಾಮಾನನ್ನು ನಿಗುರಿಸಿ ಸುಖಪಡುತ್ತಿದ್ದೆ. ಇಂತಹ ಕೆಲಸ ಮಾಡಿದ ನನಗೆ ದಿನನಿತ್ಯ ಹಾಸ್ಟೆಲ್ನಲ್ಲಿ ಅವಳ ಜೊತೆ ಮಾಡುವ ಕನಸು ರಾತ್ರಿ ಹೊತ್ತು ಬರುತ್ತಿದ್ದವು. ಬೆಳಿಗ್ಗೆ ಎದ್ದು ನೋಡಿದರೆ ನನ್ನ ಒಳಚಡ್ಡಿ ಒದ್ದೆಯಾಗಿರುತ್ತಿತ್ತು. ಆಟದ ಚಿತ್ರಗಳನ್ನು ನೋಡಿ ನೋಡಿ ಸಾಕಾಗಿತ್ತು. ಕಲ್ಪನಾ ಶಕ್ತಿಯಿಂದಲೇ ದಿನಾಲೂ ಅಮ್ಮನನ್ನು ನೆನೆಸಿಕೊಂಡು ರಾತ್ರಿ ಮಲಗುತ್ತಿದ್ದೆ. ಚಿಕ್ಕವನಿದ್ದಾಗ ಅಮ್ಮ ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗುತ್ತಿದ್ದಳು. ನನಗೆ ಅವಳ ಹೆಣ್ಣಿನ ವಾಸನೆ ನನ್ನ ಮೂಗಿನಿಂದ ಎಳೆದು ಮತ್ತೆ ಮಲಗಬೇಕೆಂಬ ಆಸೆ. ಆದರೆ ಅಮ್ಮನ ಮೇಲಿರುವ ಆತರದ ಭಾವನೆ ಹೋಗಿದೆ. Ramya ಮೇಡಂ ಅವರನ್ನು ಮೊದಲ ಬಾರಿಗೆ ನೋಡಿದಾಗ ಮೂರನೇ ಸೆಮಿಸ್ಟರ್ನಲ್ಲಿ ಹೊಸ ಲ್ಯಾಬ್ ಶುರುವಾದಾಗ ಲ್ಯಾಬ್ ಅಸಿಸ್ಟೆಂಟ್ ರಮ್ಯಾಳನ್ನು ನೋಡಿ ನನ್ನ ಸಾಮಾನು ಬಿರುಸಾಗಿ ಒಳಚಡ್ಡಿಯನ್ನು ಹರಿದು ಆಚೆ ಬರುವಂತಿತ್ತು. ರಮ್ಯಾಗೆ ಆಗ 25 ವರ್ಷ, ಗೋಧಿ ಬಣ್ಣ, ಮೈಕಟ್ಟನ್ನು ಹೊಂದಿದ್ದಳು. ವಾರದಲ್ಲಿ 2 ಬಾರಿ ಅವಳ ಲ್ಯಾಬ್ ಇರುತ್ತಿತ್ತು. ಯಾವತ್ತೂ ಮುಂದಿನ ಬೆಂಚಿನಲ್ಲಿ ಕೂರದ ನಾನು ಅವಳ ಕ್ಲಾಸ್ನಲ್ಲಿ ಮಾತ್ರ ಮುಂದಿನ ಬೆಂಚಿನಲ್ಲಿ ಕೂರುತ್ತಿದ್ದೆ. ಅವಳು ಪಾಠ ಮಾಡುವಾಗ ನಾನು ಅವಳ ಹೊಟ್ಟೆಯ ಭಾಗವನ್ನು ಬಾಯಿ ತೆಗೆದು ದುರುಗುಟ್ಟಿ ನೋಡುತ್ತಿದ್ದೆ. ಮಧ್ಯಾಹ್ನದ ಕ್ಲಾಸಿನಲ್ಲಿ ಅಂತೂ ಅವಳ ಹೊಟ್ಟೆ ಬೆವರಿನಿಂದ ಹೊಳೆಯುತ್ತಿತ್ತು. ನಾನು ಹಾಗೆ ಅವಳನ್ನು ನೋಡುತ್ತಿದ್ದಾಗ ಅವಳು ತನ್ನ ಸೀರೆಯನ್ನು ಅಡ್ಜಸ್ಟ್ ಮಾಡಿಕೊಂಡರೂ ನಾನು ಅವಳನ್ನ ಸ್ಕ್ಯಾನ್ ಮಾಡುವುದನ್ನು ನಿಲ್ಲಿಸುತ್ತಿರಲಿಲ್ಲ. Ramya ಆಗ ತಾನೇ ಕಾಲೇಜ್ ಸೇರಿದ್ದಳು. ಕ್ಲಾಸ್ ಮೇಲೆ ಅಷ್ಟು ಹಿಡಿತವಿರಲಿಲ್ಲ. ಅದರಲ್ಲಿ ಲ್ಯಾಬ್ ಅಸಿಸ್ಟೆಂಟ್ಗಳಿಗೆ ಪ್ರೊಫೆಸರ್ ಅಷ್ಟು ಅಧಿಕಾರ ಕೊಟ್ಟಿರುವುದಿಲ್ಲ. ಆದರೆ ಫೈನಲ್ ಪರೀಕ್ಷೆ ಮತ್ತು ರೆಕಾರ್ಡ್ ಪುಸ್ತಕವನ್ನು ಲ್ಯಾಬ್ ಅಸಿಸ್ಟೆಂಟ್ಗಳೇ ಮಾರ್ಕ್ಸ್ ಹಾಕುತ್ತಿದ್ದರು. ರಮ್ಯಾಗೆ ನಾನು ಅವಳ ಮೈಯೆಲ್ಲ ನೋಟದಿಂದ ನೋಡುವುದು ಅವಳಿಗೂ ಇಷ್ಟವಿರಲಿಲ್ಲ. ಅವಳು ಏನೇ ತಿಳಿದರೂ ನಾನು ಮಾತ್ರ ಅವಳ ಬೆವರಿನ ವಾಸನೆಯನ್ನು ಫ್ರಂಟ್ ಬೆಂಚ್ನಲ್ಲಿ ಕುಳಿತು ಮೂಸುತ್ತಾ ಇದ್ದೆ. Ramya ಲ್ಯಾವೆಂಡರ್ ಪರ್ಫ್ಯೂಮ್ ಹಾಕಿರುತ್ತಿದ್ದಳು. ಅವಳ ಬೆವರು ಮತ್ತು ಲ್ಯಾವೆಂಡರ್ ಪರ್ಫ್ಯೂಮ್ ಎರಡು ಸೇರಿ ನನ್ನ ಮೂಗಿಗೆ ತಾಕುತ್ತಿದ್ದಂತೆಯೇ ನನ್ನ ಮೈಯೆಲ್ಲ ರೋಮ ಎದ್ದು ಅವಳ ಕುಂದೆಗೆ ಹೊಡಿಬೇಕು ಅನಿಸುತ್ತಿತ್ತು. ಅವಳನ್ನು ಹೇಗಾದರೂ ಮಾಡಿ ಹೊಡೆಯಬೇಕು ಎಂಬ ತೀವ್ರವಾದ ಆಸೆ ನನ್ನಲ್ಲಿ ಹುಟ್ಟಿತು. ರಮ್ಯಾಳನ್ನು ನೋಡಿದಾಗಿನಿಂದ ನನ್ನ ಅಮ್ಮನನ್ನು ನೆನೆಸಿಕೊಂಡು ಸಾಮಾನನ್ನು ಕೈಯಿಂದ ಹೊಡೆದುಕೊಳ್ಳುವುದನ್ನು ನಿಲ್ಲಿಸಿದ್ದೆ. ಆದರೆ 10 ಲ್ಯಾಬ್ನಲ್ಲಿ ನಡೆದ 10 ಪ್ರಯೋಗಗಳಲ್ಲಿ ಒಂದು ಅರ್ಥವಾಗಿರಲಿಲ್ಲ. ಲ್ಯಾಬ್ ಫೇಲ್ ಆದರೂ ಪರವಾಗಿಲ್ಲ ಅನ್ನೋ ಹಾಗೆ ನನ್ನ ಸಾಮಾನು ಬಿರುಸಾಗಿ ಎದ್ದು ನಿಲ್ಲುತ್ತಿತ್ತು. Ramya ಮೇಡಂ ತೂತಿಗೆ ನನ್ನ ಸಾಮಾನು ಸೇರಿಸಿ ಸುಖದ ಶಿಖರ ತಲುಪುವ ಆಸೆ ಹೆಚ್ಚಿತು. 10 ಲ್ಯಾಬ್ ನಂತರ ಈವರೆಗೂ ಮುಗಿದ ಪ್ರಯೋಗಗಳನ್ನು ಲ್ಯಾಬ್ ರೆಕಾರ್ಡ್ ಪುಸ್ತಕದಲ್ಲಿ ಬರೆದುಕೊಂಡು ಬನ್ನಿ ಅಂತ ಹೇಳಿದ್ದರು.
ನಾನು ಬರೀ 3 ಪುಟಗಳಷ್ಟು ಬರೆದುಕೊಂಡು ಹೋಗಿದ್ದೆ. ನನ್ನ ಸರದಿ ಬಂದಾಗ ಮೇಡಂ ಟೇಬಲ್ ಹತ್ರ ಹೋಗಿ ನಿಂತು, ನಾನಿನ್ನೂ ಬರೀಬೇಕು, ಮುಂದಿನ ವಾರ ತೋರಿಸ್ತೀನಿ ಎಂದೆ. ರಮ್ಯಾಳ ಕೈಗೆ ಸಿಕ್ಕಿದ್ದೇ ತಡ ಅವಳು ನನ್ನನ್ನು ಲ್ಯಾಬ್ನಲ್ಲೇ ಎಲ್ಲಾ ಪ್ರಯೋಗಗಳನ್ನು ಬರೆದು ತೋರಿಸಿ ಹೋಗು ಎಂದಳು. ಆಗ ನಾನು ಮ್ಯಾಮ್, ನಾನು ಒಂದೇ ಒಂದು ಎಕ್ಸ್ಪೀರಿಮೆಂಟ್ ರೆಕಾರ್ಡ್ನಲ್ಲಿ ಬರೆದಿದ್ದೇನೆ, ಮುಂದಿನ ವಾರ ತೋರಿಸ್ತೀನಿ ಪ್ಲೀಸ್. ಆಗ ರಮ್ಯಾ ಹೇಳಿದಳು, ನನಗೆ ರೀಸನ್ಸ್ ಕೊಡಬೇಡಿ, ಇವತ್ತೇ ಮುಗಿಸಿ ಪ್ಲೀಸ್. ಅದಕ್ಕೆ ನಾನು ಮ್ಯಾಮ್, 2 ಗಂಟೆಯಲ್ಲಿ ಅಷ್ಟು ಬರೆಯೋಕೆ ಆಗಲ್ಲ, ಇದೊಂದು ಸಲ ಬಿಟ್ಟು ಬಿಡಿ, ನೆಕ್ಸ್ಟ್ ಟೈಮ್ ತಡ ಮಾಡಲ್ಲ. ಆಗ ರಮ್ಯಾ ನನಗೆ ನಿಮ್ಮ ಹಳೆ ಪುರಾಣ ಹೇಳಬೇಡಿ, ಬೇಗ ಹೋಗಿ ಬರೆಯೋಕೆ ಶುರು ಮಾಡಿ, ಮುಗಿಸಿ ಮತ್ತು ನನಗೆ ತೋರಿಸಿ, ಆದ ಮೇಲೇನೆ ನೀವು ಮನೆಗೆ ಹೋಗಬಹುದು. ಅದಕ್ಕೆ ನಾನು ಪ್ಲೀಸ್ ಮೇಡಮ್ ಅಂತ ಕೇಳಿದೆ. ಆಗ ರಮ್ಯಾ, ನೀವು ಇಲ್ಲೇ ನಿಂತು ನನ್ನ ಟೈಮ್ ವೇಸ್ಟ್ ಮಾಡಿದ್ರೆ ನಿಮ್ಮ ಮಾರ್ಕ್ಸ್ ಕಡಿಬೇಕಾಗುತ್ತೆ ಅಂದಳು. ಇವಳು ಯಾಕೋ ಕರಗೋ ಹಾಗೆ ಇಲ್ಲ ಎಂಬುದು ತಿಳಿದು ಬರೆಯೋಕೆ ಶುರು ಮಾಡಿದೆ. ಎಲ್ಲರೂ ಹೋಗಿ 1 ಗಂಟೆಯ ನಂತರ ರಮ್ಯಾ ಟಾಯ್ಲೆಟ್ ಹೋಗಿ ಫ್ರೆಶ್ ಆಗಿ ನನ್ನ ಬೆಂಚ್ ಹತ್ತಿರ ಬಂದು ನಿಂತಳು. ರಮ್ಯಾ ಕೇಳಿದಳು, ಎಷ್ಟು ಮುಗಿಸಿದ್ರಿ? ನಾನು 4 ಮುಗೀತು, ಈಗಲಾದರೂ ಮನೆಗೆ ಹೋಗಬಹುದಾ ಮ್ಯಾಮ್? ಅದಕ್ಕೆ ರಮ್ಯಾ, ರಾತ್ರಿ 10 ಗಂಟೆ ಆದ್ರೂ ಪರ್ವಾಗಿಲ್ಲ, ಇವತ್ತು ನೀವು ಎಲ್ಲಾ ಪ್ರಯೋಗಗಳನ್ನು ಬರೆದು ಹೋಗ್ಬೇಕು. ನಾನು ಪಿಜಿ ಗೇಟ್ ಕ್ಲೋಸ್ ಆಗುತ್ತೆ ಮ್ಯಾಮ್, ಇದೊಂದು ಲಾಸ್ಟ್ ಚಾನ್ಸ್ ಕೊಡಿ. ಆಗ ರಮ್ಯಾ ಕ್ಲಾಸ್ನಲ್ಲಿ ಗಮನ ಕೊಟ್ಟು ಕೇಳಲ್ಲ, ಈಗ ರೆಕಾರ್ಡ್ ಬರೆದಿಲ್ಲ, ನಿಮ್ಗೆ ಹೆಗ್ರಿ ಬಿಡ್ಲಿ ನಾನು? ನಾನು ಉತ್ತರ ಕೊಡೋ ಅಷ್ಟರಲ್ಲೇ ರಮ್ಯಾ ಆಗ ಮುಖ್ಯ ಬಿಂದುವಿಗೆ ಬಂದಳು. ಅಲ್ಲಿ ರಾಜ, ನಾನು ಪಾಠ ಹೇಳಿ ಕೊಡುವಾಗ ಕಣ್ಣು ಮಿಟುಕಿಸದೆ ಏನು ನೋಡ್ತಾ ಇರ್ತೀರಿ? ಆಗ ನಾನು ಅದು ನನಗೆ ಸುಂದರವಾದ ಮಹಿಳೆಯ ಹೊಟ್ಟೆಯನ್ನು ನೋಡಿದರೆ ಆಸೆ ಹೆಚ್ಚಾಗಿ ಅಲ್ಲೇ ನೋಡುತ್ತೇನೆ ಅಂತ ಹೇಳಿದೆ. ನಾನು ನಿಮ್ಮ ಗರ್ಲ್ ಫ್ರೆಂಡ್ ಅಲ್ಲ. ಓದಿನಲ್ಲಿ ಆಸಕ್ತಿ ತೋರಿಸಿ, ಇದೆಲ್ಲ ಮುಂದೆ ಇದ್ದೇ ಇರುತ್ತೆ. ಅದಕ್ಕೆ ನಾನು ಕೇಳಿದೆ, ಏನು ಇರುತ್ತೆ ಮ್ಯಾಮ್? ಜಾಸ್ತಿ ಬುದ್ಧಿವಂತಿಕೆ ಬೇಡ, ಬನ್ನಿ ಚೆಕ್ ಮಾಡಿಸಿಕೊಂಡು ಮನೆಗೆ ಹೋಗಿ ಅಂತ ಹೇಳಿದಳು. ರಮ್ಯಾಳ ಟೇಬಲ್ ಹತ್ರ ಹೋಗಿ ನಿಂತೆ. ತುಂಬಾ ಹತ್ತಿರ ಹೋಗಿ ನಿಂತಿರೋ ಕಾರಣ ಅವಳ ಸುಂದರಾಕೃತಿಯ ಹಣ್ಣುಗಳ ಮಧ್ಯ ಭಾಗಗಳನ್ನು ಕಂಡು ನನ್ನ ಸಾಮಾನಿನ ರಕ್ತದೊತ್ತಡ ಹೆಚ್ಚಿ ಎದ್ದು ನಿಂತಿತು. ಅವಳು ಚೆಕ್ ಮಾಡುತ್ತಾ ನನ್ನ ಪ್ಯಾಂಟಿನ ಒಳಗಡೆ ಪಿಸುಗುಟ್ಟುತ್ತಿರುವ ಸಾಮಾನಿನ ಗಾತ್ರ ನೋಡಿ ಸೆಳೆತದಿಂದ ಅವಳ ಉಸಿರಾಟ ಮತ್ತಷ್ಟು ತೀವ್ರಗೊಂಡಿತು. ಅವಳಿಗೂ ತಡೆಯಲಾಗಲಿಲ್ಲ. ಅವಳ 2 ಹಣ್ಣುಗಳು ದಪ್ಪಗಾಗಿ ಮತ್ತು ಅವಳ ಹಣ್ಣುಗಳ ತೊಟ್ಟುಗಳು ಚೂಪಾಗಿ ಅವಳ ತೆಳುವಾದ ಬಟ್ಟೆಯಿಂದ ಹರಿದು ಬರುವಂತೆ ಕಾಣಿಸಿತು. ಅವಳು ನಾನು ರೆಕಾರ್ಡ್ನಲ್ಲಿ ಬರೆದಿರುವ ಉತ್ತರಗಳು ತಪ್ಪಿದೆ ಎಂದು ಹೇಳಿ ಅವಳು ಮತ್ತಷ್ಟು ಹತ್ತಿರಕ್ಕೆ ಕರೆದು ತೋರಿಸಿದಳು. ಅದೇ ಸಮಯದಲ್ಲಿ ಅವಳ ಮೊಣಕೈ ನನ್ನ ಸಾಮಾನಿಗೆ ಉಜ್ಜಿತು. ಅವಳು ಆಗ ತನ್ನ ಕೈ ಎತ್ತಲಿಲ್ಲ. ಆಗ ನನಗೆ ಗ್ರೀನ್ ಸಿಗ್ನಲ್ ಸಿಕ್ಕಂತಾಯಿತು. ಸಿಕ್ಕಿದ್ದೇ ಚಾನ್ಸ್ ಎಂದು ನಾನು ಅವಳ ಮೊಣಕೈಯನ್ನು ನನ್ನ ಗಡುಸಾದ ಸಾಮಾನಿನಿಂದ ಉಜ್ಜುತ್ತಿದ್ದೆ.
ಅವಳು ಅದಕ್ಕೆ ಪ್ರತ್ಯುತ್ತರಿಸಬಹುದು ಎಂದು ಕಾದು ನೋಡಿದೆ. ಯಾವುದೇ ಪ್ರತಿಕ್ರಿಯೆ ಇರದದ್ದನ್ನು ನೋಡಿ ಮತ್ತು ಅವಳು ಪೆನ್ ಟೇಬಲ್ ಮೇಲೆ ಇಟ್ಟು ಏನು ಮಾಡಬೇಕು ಎಂದು ತೋಚದೆ ಸುಮ್ಮನೆ ಕುಂತಳು. ನನಗೆ ಆಗ ಆತ್ಮವಿಶ್ವಾಸ ಹೆಚ್ಚಿ ಅವಳು ಕೂತಿರೋ ಕುರ್ಚಿ ಹಿಂದೆ ಹೋಗಿ ಅವಳ ಹಣ್ಣುಗಳಿಗೆ ಕೈ ಹಾಕಿ ಜೋರಾಗಿ ನೋವಾಗುವಂತೆ ಒತ್ತಿ ಅವಳ ಕುತ್ತಿಗೆಯನ್ನು ನೆಕ್ಕಿದೆ. ನಾನು ಅವಳ ಮೇಲೆ ನಾಯಿಯಂತೆ ಹಾರಿ ಬಿದ್ದಿದ್ದು ಇಷ್ಟವಾಗದೆ ಸಿಟ್ಟಿನಿಂದ ನನ್ನನ್ನು ಜೋರಾಗಿ ತಳ್ಳಿ ಅವಳ ಸೀರೆ ಸರಿಪಡಿಸಿ ಎದ್ದು ನಿಂತು, ನಿಮಗೆ ನಾಚಿಕೆ ಇಲ್ಲವಾ, ಕಲಿಸೋ ಗುರುಗಳ ಜೊತೆನೇ ಹೀಗೆ ಆಡ್ತಿರಲ್ಲ. ಹಣ್ಣುಗಳನ್ನು ಉಬ್ಬಿಸಿ ಕುಳಿತ ಸುಳ್ಳೆ. 5 ನಿಮಿಷದಲ್ಲಿ ಯೂಟರ್ನ್ ಹೊಡೆದಂತಿತ್ತು. ತಲೆಬಗ್ಗಿಸಿ ಮೂಲೆಯಲ್ಲಿ ನಿಂತಿದ್ದೆ. ಅಷ್ಟರಲ್ಲಿ ಕರೆಂಟ್ ಹೋಯಿತು. ಆಗ ರಮ್ಯಾ ನನಗೆ ಮನೆಗೆ ಹೋಗಲು ಹೇಳಿ ನಿಮಗೆ ನಾಳೆ ಪ್ರಿನ್ಸಿಪಾಲ ರೂಮಿನಲ್ಲಿ ವಿಚಾರಿಸ್ತೀನಿ ಎಂದಳು. ಸುಮ್ಮನೆ ಮನೆಗೆ ಹೋಗಿ ಅಂದರೆ ಹೋಗ್ತಿದ್ದೆ. ಸ್ವಲ್ಪ ಸಮಯದ ಹಿಂದೆ ಅವಳೇ ಸ್ವತಃ ಬೇರೆ ಸಿಗ್ನಲ್ ಕೊಡ್ತಾ ಇದ್ದಳು. ನಾನಾಗ ಸುಮ್ಮನೆ ಕೂತರೆ ಪ್ರಯೋಜನವಿಲ್ಲ, ಸಸ್ಪೆಂಡ್ ಮಾಡಬಹುದು ಅಂದುಕೊಂಡೆ. ಆಗ ನನ್ನ ಸಾಮಾನು ಮಾತು ಕೇಳಿದ ನಾನು ಇವಳಿಗೆ ನಾನು ಇವತ್ತೇ ವಿಚಾರಿಸಬೇಕು ಎಂದು ಅವಳ ಕುರ್ಚಿಯ ಹತ್ತಿರ ಹೋಗಿ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿ ಅವಳ ಬಟ್ಟೆಯನ್ನು ಹರಿದು ಅವಳ ಬೆನ್ನಿಗೆ ಜೋರಾಗಿ ಕಚ್ಚಿ ಕಚ್ಚಿ ಮುದ್ದು ಕೊಟ್ಟೆ. ರಮ್ಯಾ ಜೋರಾಗಿ ಕಿರುಚಿದಳು. ನಾನಾಗ ಅವಳಿಗೆ ತಿಳಿಸಿ ಹೇಳಿದೆ, ನೋಡೆ ಡವ್ರಾಣಿ, ನಿನ್ನ ಬಟ್ಟೆ ಹರಿದು ಹೋಗಿದೆ, ಯಾರಾದರೂ ಬಂದ್ರೂ ನಿನ್ನ ಮಾನವೇ ಹರಾಜುವಾಗುತ್ತೆ. ಕುಂದೆ ಮುಚ್ಚಿಕೊಂಡು ಸುಮ್ಮನಿರು ಎನ್ನುತ್ತಾ ಅವಳ ಸೀರೆ ಒಳಗೆ ನನ್ನ ಕೈ ಹಾಕಿ ಅವಳ ಸೋರುತ್ತಿರುವ ತೂತಿನ ರಸ ಕೈಯಲ್ಲಿ ಹಿಡಿದು ಆಚೆ ತೆಗೆದು ಅವಳ ತುಟಿ ಮತ್ತು ಮೂಗಿಗೆ ಒರೆಸಿ, ಇದು ಏನು ಅಂತ ಕೇಳಿದೆ. ಅದೇನೆಂದು ಹೇಳ್ತೀನಿ, ನನ್ನ ಹಿಂದೆ ಬಾರೋ ನಿಂಗೆ ತೋರಿಸ್ತೀನಿ ಎಂದು ನನ್ನನ್ನು ಅವಳ ಆಫೀಸ್ ರೂಮಿಗೆ ಕರೆದುಕೊಂಡು ಹೋಗಿ ಸೀರೆ ಬಿಚ್ಚಲು ಶುರು ಮಾಡಿದಳು. ನಾನು ಹಾಗೆ ಶಾಕ್ಕಾಗಿ ನಿಂತಿರೋದನ್ನು ನೋಡಿ ಯಾಕೋ ಏನಾಯ್ತು, ರಸ ಆಗಲೇ ಸುರಿಸಿ ಆಯ್ತೇನೋ ಎಂದು ಕೇಳಿದಳು. ಇವಳ ಮಾತು ಯಾಕೋ ಜಾಸ್ತಿ ಎನಿಸಿ ಇರು ತೋರಿಸ್ತೀನಿ ಎಂದು ನನ್ನ 8 ಇಂಚಿನ ಸಮಾನನ್ನು ತೆಗೆದು ನಿಂತೆ. ಇದುವರೆಗೂ ನಾನು ಯಾರಿಗೂ ಹೊಡೆಯದೇ ಇದ್ದರೂ ನನ್ನ ಸಾಮಾನಿನ ಮೇಲೆ ವಿಶ್ವಾಸ ಹೆಚ್ಚು ಇತ್ತು. ನನ್ನ ಕರಿ ಮತ್ತು ಉದ್ದ ಸಮಾನನ್ನು ನೋಡಿದ ತಕ್ಷಣ ಅವಳ ಮುಖದ ಕಳೆ ಬದಲಿಸಿತು. ರಮ್ಯಾ ಮೇಡಂ ಅವಳ ಎಲ್ಲ ಬಟ್ಟೆಗಳನ್ನು ತೆಗೆದು ನಿಂತಿದ್ದಳು. ನನ್ನ ಸಮಾನನ್ನೇ ನೋಡುತ್ತಾ ಅವಳ ಉದ್ದ ಕೂದಲನ್ನು ಸ್ಟೈಲ್ ಅಲ್ಲಿ ಕಟ್ಟಿಕೊಳ್ತಾ ಇದ್ದಾಗ ಅವಳ ಕೈ ಕೆಳಗೆ ಬೆಳೆದಿರುವ ರೋಮಗಳನ್ನು ನೋಡಿ ನನ್ನ ಸಾಮಾನು ಗಾಳಿಯಲ್ಲೇ ಹಾರತೊಡಗಿತು. ನನಗೆ ಇನ್ನೂ ಸ್ವಲ್ಪನೂ ತಡೆಯಲು ಆಗದೆ ಅವಳನ್ನು ತಬ್ಬಿಕೊಂಡು ಅವಳ ದೇಹವನ್ನು ಜೊಲ್ಲು ಸುರಿಸಿ ನೆಕ್ಕಿದೆ. ಅವಳು ನನ್ನ ಕಿವಿಯನ್ನು ಕಡಿದು ನನ್ನ ಸಮಾನನ್ನು ಹಿಂದೆ ಮುಂದೆ ರಭಸವಾಗಿ ಎಳೆದಳು. ನಾನು ಅವಳ ದಪ್ಪವಾದ ಕುಂದೆಗಳನ್ನು ಬಲವಾಗಿ ಹಿಚುಕಿ ಅವಳಿಗೆ ನೋವುಂಟು ಮಾಡಿದೆ. ಹಾಗೆ ಅವಳ ಕುಂದೆಯ ತೂತಿಗೆ ನನ್ನ ಮಧ್ಯದ ಬೆರಳನ್ನು ಹಾಕಿ ಉಜ್ಜಿದೆ. ನಂತರ ರಮ್ಯಾ ಮೇಡಂನ ಗುಲಾಬಿ ತುಟಿಗೆ ಮುದ್ದು ಕೊಟ್ಟೆ.
ಪರಸ್ಪರ ರಸ ಹೀರಿ ತುಂಬಾ ರಭಸವಾಗಿ ಅವಳನ್ನು ಗೋಡೆಗೆ ತಳ್ಳಿ ಮುದ್ದು ಕೊಟ್ಟೆ. ಬರೋಬ್ಬರಿ 3 ನಿಮಿಷದ ಬಳಿಕ ರಮ್ಯಾ ನನ್ನ ಸಾಮಾನನ್ನು ಅವಳ ತೂತಿನ ದ್ವಾರದ ಮೇಲೆ ಉಜ್ಜಿದಳು. ಆಗ ಅವಳು ನಾವು ಮುದ್ದು ಕೊಡುವುದನ್ನು ನಿಲ್ಲಿಸಿ ಟೇಬಲ್ ಹತ್ತಿರ ಬಗ್ಗಿ ನಿಂತಳು. ನಾನು ಅವಳ ಹಿಂದೆ ಹೋಗಿ ನನ್ನ ಸಾಮಾನನ್ನು ಹಿಡಿದು ಅವಳ ತೂತನ್ನು ಹುಡುಕಿದೆ. ಮೊದಲೇ ಕರೆಂಟ್ ಹೋಗಿತ್ತು. ನನಗೆ ಏನೂ ತೋಚದೆ ರಮ್ಯಾ ಮೇಡನ್ ಹೆಲ್ಪ್ ಮಾಡಿ ಎಂದೆ. ಆಗ ರಮ್ಯಾ ಮುಗುಳ್ನಕ್ಕು ಓಕೆ ರಾಜ ಎಂದು ನೆಲದ ಮೇಲೆ ಮಲಗಿ ಅವಳ ಕೈಗಳನ್ನು ಚಾಚಿ ಕರೆದಳು. ನಾನು ನಿಧಾನವಾಗಿ ಅವಳ ಮೇಲೆ ಮಲಗಿದೆ. ರಮ್ಯಾ ನನ್ನ ಸಾಮಾನನ್ನು ಹಿಡಿದು ಅವಳ ತೂತಿನ ಮೇಲೆ ಉಜ್ಜುತ್ತಾ ಅವಳ ಕಾಲುಗಳನ್ನು ಅಗಲಿಸಿ ಈಗ ತಳ್ಳು ಎಂದಳು. ನಾನು ಆಹಾ ಎಂದು ಅವಳ ತೂತಿನ ಒಳಗೆ ನುಗ್ಗಿದೆ. ನನ್ನ ಸಾಮಾನಿನ ಮುಂದಿನ ಭಾಗ ಹೋಗಿದ್ದೆ. ತಡ ಅವಳು ಜೋರಾಗಿ ನರಳಿ ತನ್ನ ಕೈ ಎತ್ತಿದಳು. ಆ ನಂತರ ನನಗೆ ನಿಯಂತ್ರಣ ಇಲ್ಲದೆ ನನ್ನ ಸಾಮಾನನ್ನು ಒಂದೇ ಬಾರಿಗೆ ತಳ್ಳಿ ಅವಳ ತೋಳುಗಳನ್ನು ಗಟ್ಟಿಯಾಗಿ ಹಿಡಿದು ರಮ್ಯಾಳನ್ನು ನೆಕ್ಕುತ್ತಾ ನನ್ನ ಸಾಮಾನನ್ನು ಹಿಂದೆ ಮುಂದೆ ಚಲಿಸಿ ಅವಳ ತೂತಿಗೆ ಹೊಡೆಯತೊಡಗಿದೆ. ರಮ್ಯಾ ನನ್ನ ಕೆಳಗೆ ಚಡಪಡಿಸಿ ನಿಧಾನವಾಗಿ ಹೊಡೆಯಲು ಹೇಳಿದಳು. ಅವಳ ಯಾವುದೇ ಮಾತು ಕೇಳದೆ ಮತ್ತಷ್ಟು ರಭಸವಾಗಿ ಹೊಡೆಯತೊಡಗಿದೆ. ಅಷ್ಟರಲ್ಲೇ ಕರೆಂಟ್ ಕೂಡ ಬಂತು. ಆಗ ರಮ್ಯಾ ಯಾರಾದ್ರೂ ಬರಬಹುದು, ಇಲ್ಲಿಂದ ಹೋಗೋಣ ನಡಿ ಎಂದು ಭಯಪಟ್ಟು ಹೇಳಿದಳು. ನಾನು ಅವಳನ್ನ ಬಿಡದೆ ಅವಳ ದಪ್ಪನೆಯ ಬೆಳ್ಳನೆ ಇದ್ದ ಹಣ್ಣುಗಳನ್ನು ಬಾಯಿಗೆ ಹಾಕಿ ಚೀಪುತ್ತಾ ಅವಳ ಹಣ್ಣಿನ ತೊಟ್ಟನ್ನು ಹಲ್ಲಿನಿಂದ ಕಚ್ಚಿ ಎಳೆದು ಸುಖಪಡುತ್ತಿದ್ದೆ. ನಾನಾಗ ಅವಳ ತೂತಿನೊಳಗೆ ನನ್ನ ಸಾಮಾನನ್ನು ಇಟ್ಟು ಅವಳ ಹಣ್ಣುಗಳನ್ನು ಹಿಸುಕುತ್ತಾ ನನಗೆ ಬೇಕಾದಷ್ಟು ಚೀಪಿದೆ. ನಂತರ ನಾನು ನನ್ನ ನೆಚ್ಚಿನ ಸ್ಥಳ ಅವಳ ಕೆನ್ನೆಗೆ ಮುದ್ದು ಕೊಡಲು ಶುರು ಮಾಡಿದೆ. ಅಲ್ಲಿ ನಾನು ಮತ್ತೆ ನನ್ನ ಬಾಯಿ ಅಗಲಿಸಿ ನಾಲಿಗೆಯನ್ನು ಹೊರತೆಗೆದು ನೆಕ್ಕಿದ್ದೆ. ಅವಳ ವಾಸನೆ ನನಗೆ ಇನ್ನೂ ಆಸೆ ಹೆಚ್ಚಿಸಿತು. ನನ್ನ ಸಾಮಾನನ್ನು ಅರ್ಧ ಹೊರತೆಗೆದು ಜೋರಾಗಿ ಹೊಡೆಯತೊಡಗಿದೆ. ನೋವು ತಡೆಯಲಾರದೆ ಅವಳು ಕಾಲುಗಳನ್ನು ಅಗಲಿಸಿ ನನಗೂ ಚೆನ್ನಾಗಿ ಹೊಡೆಯಲು ದಾರಿಯನ್ನು ಮಾಡಿಕೊಟ್ಟಳು. ಅವಳ ತೂತಿನಿಂದ ರಸ ಬರತೊಡಗಿತು. ನನಗೆ ಮತ್ತಷ್ಟು ವೇಗವಾಗಿ ಚಲಿಸಲು ಅವಕಾಶ ಮಾಡಿತು. ನಾನು ಅವಳ ಕೆನ್ನೆಯನ್ನು ನೆಕ್ಕುವುದನ್ನು ನಿಲ್ಲಿಸಿ ಅವಳ ದಪ್ಪ ಹಣ್ಣುಗಳನ್ನು ಹಿಸುಕುತ್ತಾ ರಭಸದಿಂದ ಅವಳ ತೂತಿನ ಒಳಗೆ ಶಬ್ದ ಬರುವ ಹಾಗೆ ಹೊಡೆದೆ. ಆಗ ರಮ್ಯಾ ತನ್ನ ಕಾಲುಗಳನ್ನು ಅಗಲಿಸಿ ಕಾಲುಗಳನ್ನು ಮೇಲೆತ್ತಿ ಹೊಡೆಸಿಕೊಳ್ಳುತ್ತಿದ್ದಳು. ರಮ್ಯಾಳ ಮುಖದ ಮೇಲೆ ಆಸೆ ಆವರಿಸಿ ಕೆಂಪಾಗಿತ್ತು. ರಮ್ಯಾಳ ತೂತನ್ನು ಆಳವಾಗಿ ರಭಸವಾಗಿ ಹೊಡೆಯತೊಡಗಿದೆ. ತುಂಬಾ ಹೊತ್ತು ಹೊಡೆಯುತ್ತಾ ಕೊನೆಗೆ ಅವಳ ತೂತಿನಲ್ಲಿ ನನ್ನ ರಸದ ಕಾರಂಜಿ ಸಿಡಿಸಿ ರಮ್ಯಾಳ ಕೆಂಪು ತೂತನ್ನು ತುಂಬಿಸಿದೆ. ನನ್ನ ಸಾಮಾನನ್ನು ಹೊರತೆಗೆದು ಅವಳ ಪಕ್ಕ ಮಲಗಿದೆ. ನಾವಿಬ್ಬರೂ ಬೆವರಿ ಮೈಯೆಲ್ಲ ಬಿಸಿಯಾಗಿ ನಿಟ್ಟುಸಿರು ಬಿಟ್ಟು ಮಲಗಿದ್ದೆವು. ರಮ್ಯಾಳ ತೂತಿನಿಂದ ನಮ್ಮಿಬ್ಬರ ರಸ ನೆಲದ ಮೇಲೆ ಸೋರುತ್ತಾ ಇಡೀ ರೂಮಿನಲ್ಲಿ ಸುವಾಸನೆ ತುಂಬಿತ್ತು. ನನಗೆ ರಮ್ಯಾಳ ದೇಹದಿಂದ ದೂರ ಇರಲಾಗದೆ ಅವಳನ್ನು ನನ್ನತ್ತ ಎಳೆದು ಅವಳ ತುಟಿಗೆ ಮುದ್ದು ಕೊಟ್ಟೆ. ನಾವು ಲ್ಯಾಬ್ನಿಂದ ಆಚೆ ಬಂದಾಗ ರಾತ್ರಿ 10 ಗಂಟೆ ಆಗಿತ್ತು.
ರಮ್ಯಾಳ ಬಟ್ಟೆಯನ್ನು ನಾನು ಹರಿದ ಕಾರಣ ಅವಳು ನನ್ನ ಬಟ್ಟೆ ಧರಿಸಿ ಅದರ ಮೇಲೆ ಸೀರೆ ಹಾಕಿದಳು. ನನಗೆ ಅವಳ ಅಪಾರ್ಟ್ಮೆಂಟ್ಗೆ ಕರೆದೊಯ್ದು ಅವಳ ಗೆಳತಿಯರ ಕಣ್ಣು ತಪ್ಪಿಸಿ ಅವಳ ರೂಮ್ಗೆ ಹೋಗಿ ಬಟ್ಟೆ ತೆಗೆದು ಸ್ನಾನ ಮಾಡಿದೆವು. ಸ್ನಾನ ಮಾಡುವಾಗ ನನ್ನ ಸಾಮಾನನ್ನು ಅವಳ ಬಾಯಿಗೆ ಹಾಕಿ ಚೀಪಿ ನನ್ನನ್ನು ಸುಖಪಡಿಸಿದಳು. ಬೆಡ್ ಮೇಲೆ ಬಟ್ಟೆ ಇಲ್ಲದೆ ಮಲಗಿದೆವು. ನಾನು ಕೂಡ ಅವಳ ಕಾಲುಗಳನ್ನು ಅಗಲಿಸಿ ಅವಳ ತೂತನ್ನು ಉಜ್ಜುತ್ತಾ ಅವಳ ರಸವನ್ನು ನೆಕ್ಕಿ ಮಲಗಿದೆ.